ಹಿಂದಿನ ಸಂಚಿಕೆಯಲ್ಲಿ ಡಯಾಬಿಟಿಸ್ ಕಂಟ್ರೋಲ್ ಮಾಡೋದಕ್ಕೆ ಕೆಲವೊಂದು Super foods ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಇಂದಿನ ಸಂಚಿಕೆಯಲ್ಲೂ ಕೂಡ ಡಯಾಬಿಟಿಸ್ ಕಂಟ್ರೋಲ್ ಮಾಡೋದಕ್ಕೆ ಯಾವ ಥರ ಸೂಪರ್ ಫುಡ್ ಬಳಸಬೇಕು ಅನ್ನೋದು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಶುಂಠಿ. ಈ ಶುಂಠಿ ನಮಗೆ ಡೈಜೆಷನ್ಗಷ್ಟೇ ಸಹಾಯಕಾರಿ ಅಂತ ಹೇಳ್ತೀವಿ, ಆದರೆ ಶುಂಠಿ ಶುಗರ್ನ ಕಂಟ್ರೋಲ್ ಮಾಡೋದಕ್ಕೂ ಕೂಡ ಸಹಕಾರಿ ಮಾಡುತ್ತೆ. ಹೇಗೆ ಅಂತಂದರೆ, ನಾವು ಯಾವ ಥರ ಆಹಾರ ಸೇವನೆ ಮಾಡಿರ್ತೀವೋ ಅದನ್ನು ಡ ಚೆನ್ನಾಗಿ ಡೈಜೆಷನ್ ಆಗಿ ನಮ್ಮ ದೇಹಕ್ಕೆ ಹೀರಿಕೊಳ್ಳಲು ಕೂಡ ಇದು ಹೆಲ್ಪ್ ಮಾಡ್ತಾ ಹೋಗುತ್ತೆ. ಅಂದರೆ ಕಂಪ್ಲೀಟಾಗಿ ಜೀರ್ಣಕಾರಿ ಸಮಸ್ಯೆಯನ್ನು ಕಂಪ್ಲೀಟ್ಲಿ ನಿವಾರಿಸಿ ಆ ದೇಹ ಆಹಾರದಲ್ಲಿ ಬರೋ ಪೋಷಕಾಂಶ ದೇಹದ ಹೀರಿಕೊಳ್ಳಲು ಇದು ಸಹಾಯ ಮಾಡ್ತಾ ಹೋಗುತ್ತೆ. ಈ ಶುಂಠಿ ಸೇವನೆಯಿಂದ ಒಂದು ನಮ್ಮ ಹೆಚ್ಚಿಗೆ ಅಮೈನೋ ಆಸಿಡ್ಸ್ ರೀಚ್ ಆಗ್ತಾ ಹೋಗುತ್ತೆ, ಅದ್ರ ಜೊತೆಗೆ ಆಂಟಿ ಆಕ್ಸಿಡೆಂಟ್ಸ್ ರಿಚ್ ಕೂಡ ಇದು ಆಗಿರುತ್ತೆ. ಈ ಶುಂಠಿ ಸೇವನೆಯಿಂದ ಒಂದು ಒಂದು ಮೆಟಬಾಲಿಸಮ್ ಬೂಸ್ಟ್ ಆಗ್ತಾನೂ ಹೋಗುತ್ತೆ. ಇದನ್ನು ಯಥೇಚ್ಛವಾಗಿ ಯೂಸ್ ಮಾಡೋದ್ರಿಂದನೂ ಕೂಡ ನಮ್ಮ ಶುಗರ್ ಕಂಟ್ರೋಲ್ ಆಗತ್ತೆ ಅಂತ ಸಂಶೋಧನೆಗಳು ತಿಳಿಸ್ಕೊಟ್ಟಿದೆ. ಇದು ಹೇಗೆ ಸಂಶೋಧನೆ ಮಾಡಿದ್ದಾರೆ ಅಂದರೆ, ಈಗಿನ ಸಂಶೋಧನೆ ಪ್ರಕಾರ ಒಂದು ಗ್ರಾಮಷ್ಟು ಶುಂಠಿ ನಾಲ್ಕು ವಾರ ನೀವು ತಗೊಂಡ್ರೆ ಇದು ನಿಮ್ಮ ಶ ಸಕ್ಕರೆಯ ಮಟ್ಟ ಕಮ್ಮಿ ಮಾಡಲು ಸಹಕಾರಿಯಾಗತ್ತೆ ಅಂತ ಸಂಶೋಧನೆಯು ಸ್ಪಷ್ಟಪಡಿಸಿದೆ. ಅದರ ಜೊತೆಯಲ್ಲಿ ಈಗ ಡಯಾಬಿಟಿಸ್ ಮಧುಮೇಹ ಹೊಂದಿರೋರು ಮೆಡಿಸಿನ್ಸ್ ಅಥವಾ ಏನಾದರೂ ಮೆಡಿಸಿನ್ಸ್ ತಗೊಳ್ತಾ ಇದ್ರೆ ಹೊಟ್ಟೆ ಉರಿ, ಹೊಟ್ಟೆ ಉಬ್ಬರ ಅಥವಾ ಎಸಿಡಿಟಿ, ಬ್ಲೋಟಿಂಗ್ ಪ್ರಾಬ್ಲಮ್ ತುಂಬ ಸಮಸ್ಯೆ ಹೊಂದಿರುತ್ತೆ. ಇದರ ಜೊತೆಗೆ ಶುಗರ್ ಕಂಟ್ರೋಲ್ ಮಾಡೋದ್ರ ಜೊತೆಗೆ ಡೈಜೆಷನ್, ಇಂಡೈಜೆಷನ್ ಪ್ರಾಬ್ಲಮ್ನು ಕೂಡ ಇದು ನಿವಾರಿಸ್ತಾ ಹೋಗುತ್ತೆ. ಹಾಗಾಗಿ ಶುಂಠಿನ ನಿಮ್ಮ ದೈನಂದಿನ ಆಹಾರ ಪದ್ಧತಿಯಲ್ಲಿ ಇನ್ಕ್ಲೂಡ್ ಮಾಡ್ತಾ ಬರ್ಬೋದು. ಈಗ ನೀವು ಕೂಡ ಹಾಗೆ ಒಂದು ಗ್ರಾಮ್ ಅಷ್ಟು ಪ್ರತಿನಿತ್ಯ ಆಹಾರ ಆಹಾರದಲ್ಲಿ ಶುಂಠಿ ಸೇವನೆ ಮಾಡೋದ್ರಿಂದ ಬೇಗ ಶುಗರ್ ಕಂಟ್ರೋಲ್ ಕೂಡ ಇದು ಕಮ್ಮಿ ಮಾಡುತ್ತೆ. ಇದ್ರನ್ನ ಯಾವ ಥರ ಉಪಯೋಗಿಸ್ಕೋಬಹುದಪ್ಪ ಅಂತಂದ್ರೆ, ನಾವು ಈ ಶುಂಠಿನ ಹಾಗೆ ಈಗ ಕಷಾಯ ಥರ ಮಾಡಿ ನೀವು ತಗೋಬಹುದು, ಅಥವಾ ಶುಂಠಿ ಟೀ ಅಂತಲೂ ತಗೋಬಹುದು. ಈಗ ಇಲ್ಲ ಅಂತಂದ್ರೆ ಈಗ ಡಿಟಾಕ್ಸ್ ವಾಟರ್ ಅಂತ ಹೇಳ್ತೀವಿ, ಎಲ್ಲ ನಮಗೆ ಸೋಂಪು, ಅಜ್ವಾನ ಹಾಗೆ ಈ ಶುಂಠಿಯನ್ನು ಹಾಕಿ ಕೂಡ ಡಿಟಾಕ್ಸ್ ವಾಟರ್ ಥರನೂ ನೀವು ತಗೋಬಹುದು. ಈಗ ಶುಂಠಿ ಪೌಡರ್ ಪೌಡರ್ನು ಕೂಡ ಕ್ಯಾಪ್ಸುಲ್ ಥರ ಮಾಡಿ ನೀವು ಸೇವನೆ ಕೂಡ ನೀವು ಮಾಡಬಹುದು. ಈ ಆಹಾರದಲ್ಲೂ ಕೂಡ ಯಾವುದೇ ಒಂದು ಆಹಾರ ನೀವು ಪ್ರಿಪೇರ್ ಮಾಡ್ತಾ ಇದ್ದೀರಂದ್ರೆ ಶುಂಠಿನ ಸ್ವಲ್ಪ ಹಾಕಿ ಪ್ರಿಪೇರ್ ಮಾಡೋದು ಉತ್ತಮವಾಗಿರುತ್ತೆ. ಮುಂದಿನ Super foods ಯಾವುದು ಅಂತಂದ್ರೆ ಚಕ್ಕೆ, ಸಿನಮನ್ ಅಂತಲೂ ನಾವು ಕರಿತೀವಿ. ಈ ಚಕ್ಕೆ ಈ ಚಕ್ಕೆ ಪೌಡರ್ ಅಂತ ಕೇಳ್ ನೀವು ಕರಿತೀವಿ, ನೀವು ಕೇಳಿರಬಹುದು. ಈ ಚಕ್ಕೆ ಪೌಡರ್ ಶುಗರ್ ಕಂಟ್ರೋಲ್ನ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಹೇಗೆ ಅಂತಂದ್ರೆ, ಇದನ್ನ ರಿಸರ್ಚ್ ಪ್ರಕಾರನೇ ಪ್ರೂವ್ ಮಾಡಿದರೆ ಈ ಚಕ್ಕೆನ ನಾವು ಬಳಸೋದ್ರಿಂದ, ಫಾರ್ ಎಕ್ಸಾಂಪಲ್ ಉದಾಹರಣೆಗೆ ಐನೂರು ಮಿಲಿಗ್ರಾಮ್ ಅಷ್ಟು ನಾವು ಈ ಚಕ್ಕೆ ಪೌಡರ್ನ ನಾವು ಒಂದು ದಿನಕ್ಕೆ ನಾವು ಸೇವನೆ ಮಾಡಿದ್ರೆ ಕ್ರಮೇಣವಾಗಿ ಎರಡು ತಿಂಗಳ ತನಕ ನಾವು ಇದನ್ನ ಸೇವನೆ ಮಾಡೋದ್ರಿಂದ ಒಂದು ನಮ್ಮ ದೇಹದಲ್ಲಿ ಬಾಡಿ ಮಾಸ್ ಇಂಡೆಕ್ಸ್ನ ಜಾಸ್ತಿ ಮಾಡೋಕ್ಕೆ ಸಹಾಯ ಮಾಡ್ತಾ ಹೋಗುತ್ತೆ. ಹಾಗೆ ನಮ್ಮ ದೇಹದಲ್ಲಿ ಶುಗರ್ ಮಟ್ಟನ ಕಮ್ಮಿ ಮಾಡಲು ಸಹಾಯ ಮಾಡ್ತಾ ಹೋಗುತ್ತೆ. ಅದರ ಜೊತೆಯಲ್ಲಿ ಈ ಕೊಲೆಸ್ಟ್ರಾಲ್, ಲಿಪಿಡ್ ಪ್ರೊಫೈಲ್, ಬ್ಯಾಡ್ ಕೊಲೆಸ್ಟ್ರಾಲ್ನ ಮಾಡೋದಕ್ಕೂ ಇದು ಸಹಾಯ ಮಾಡ್ತಾ ಹೋಗುತ್ತೆ. ಈ ಸಿನಮನ್ ಸೇವನೆಯಿಂದನೂ ಕೂಡ ಇನ್ಸುಲಿನ್ ರೆಸಿಸ್ಟೆನ್ಸ್ ಕಮ್ಮಿ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಅದ್ರ ಜೊತೆಗೆ ಇನ್ಸುಲಿನ್ ಸೆನ್ಸಿಟಿವಿಟಿ ಅಂದರೆ ಇನ್ಸುಲಿನ್ನ ಎಬಿಲಿಟಿ ಜಾಸ್ತಿ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಎಬಿಲಿಟಿ ಅಂತಂದರೆ ಯಾವ ರಕ್ತದಲ್ಲಿ ಶುಗರ್ನ ತಗೊಂಡು ಸೆಲ್ಸಿಗೆ ಟ್ರಾನ್ಸ್ಫರ್ ಮಾಡೋ ಎಬಿಲಿಟಿನ, ಅಂದರೆ ಇದನ್ನ ಎಬಿಲಿಟಿ ಇಂಪ್ರೂವ್ ಮಾಡೋದನ್ನ ಈ ಸಿನಮನ್ ಹೆಲ್ಪ್ ಮಾಡ್ತಾ ಹೋಗುತ್ತೆ. ಈ ಸಿನಮನ್ ಸೇವನೆ ಯಾವ ಥರ ಮಾಡಬೇಕು ಅಂತಂದ್ರೆ, ನಿಮ್ಗೆ ಈಗಿನ ಇತ್ತೀಚಿನ ದಿನಗಳಲ್ಲಿ ಎಲ್ಲಾದ್ರಲ್ಲೂ ಸಿನಮನ್ ಅಂತ ನಿಮಗೆ ಮೆನ್ಷನ್ ಮಾಡಿರ್ತಾರೆ ಡಯಾಬಿಟಿಕ್ ಮಧುಮೇಹ ಪ್ರಾಡಕ್ಟ್ಸ್ ಅಲ್ಲಿ. ಅಂದ್ರೆ ನೀವು ಚಹಾ ಥರನೂ ಇದನ್ನ ಚ ತಗೋಬಹುದು, ಇಲ್ಲ ಇದನ್ನ ಕಷಾಯ ಥರನಾದ್ರೂ ನೀವು ಸ್ವಲ್ಪ ಪೌಡರ್ ಹಾಕಿ ತಗೋಬಹುದು, ಇಲ್ಲ ಅಂತಂದ್ರೆ ಈ ಚಕ್ಕೆನ ನೀವು ಚೆನ್ನಾಗಿ ಕುದಿಸಿ ಇದನ್ನ ಸೋಸಿ ಸ್ವಲ್ಪ ಲೆಮನ್ ವಾಟರ್ ಹಾಕಿ ಕೂಡ ನೀವು ಬೆಳಗ್ಗೆ ಎದ್ದ ತಕ್ಷಣ ಸೇವನೆ ಕೂಡ ಮಾಡಬಹುದು. ಇಲ್ಲ ಅಂತಂದ್ರೆ ಇದನ್ನ ನೆನ್ಸಿಟ್ಟು ಓವರ್ ನೈಟ್ ನೆನ್ಸಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ನೀವು ಕುಡಿಯೋದ್ರಿಂದ ಇದು ಇನ್ಸುಲಿನ್ ರೆಸಿಸ್ಟೆನ್ಸ್ ಕಮ್ಮಿ ಆಗುತ್ತೆ. ನೀವು ಯಾವುದೇ ತರ ಆಹಾರ ನೀವು ಪ್ರಿಪೇರ್ ಮಾಡ್ಬೇಕಾದ್ರೆ ಸ್ವಲ್ಪ ಚಕ್ಕೆನ ಹಾಕಿ ಸೇವನೆ ಮಾಡೋದು ಉತ್ತಮ. ಇಲ್ಲ ಅಂದ್ರೆ ನೀವು ಎಲ್ಲ ಚಕ್ಕೆನ ಪೌಡರ್ ಮಾಡಿಟ್ಕೊಂಡು ನಿಮ್ಮ ನೀರು ಕುಡಿಯೋದ್ರಲ್ಲೇ ಒಂದು ಚಿಟಿಕೆಯಷ್ಟು ಈ ಸಿನಮನ್ ಪೌಡರ್ನ ಹಾಕಿ ಸೇವನೆ ಮಾಡೋದು ಕೂಡ ಉತ್ತಮ. ಇಲ್ಲ ಯಾವ್ದಾದ್ರು ಒಂದು ಕಾಫಿ ತಗೊಳ್ತಾ ಇದ್ದೀರಾ, ಟೀ ತಗೊಳ್ತಾ ಇದ್ದೀರಾ ಅಂದ್ರೆ ಒಂದು ಪಿಂಚ್, ಒಂದು ನಿಮ್ಮ ಚಿಟಿಕೆಯಷ್ಟು ಸಿನಮನ್ ಪೌಡರ್ನ ಹಾಕಿ ಸೇವನೆ ಮಾಡ್ತಿದ್ರೆ ಇದು ಬೇಗ ಶುಗರ್ ಕಂಟ್ರೋಲ್ಸ್ಗೆ ಸಹಾಯ ಮಾಡ್ತಾ ಹೋಗುತ್ತೆ. ಮುಂದಿನ ಸೂಪರ್ ಫುಡ್ ಯಾವುದು ಅಂತಂದ್ರೆ ವರ್ಜಿನ್ ಆಯಿಲ್ಸ್ ಅಂತ ಕರಿತೀವಿ, ಗಾಣದ ಎಣ್ಣೆ. ಈ ಗಾಣದ ಎಣ್ಣೆ ಶುಗರ್ ಕಂಟ್ರೋಲ್ಗೆ ಮತ್ತೆ ಕೊಲೆಸ್ಟ್ರಾಲ್ ಕಂಟ್ರೋಲ್ಗೆ ಉಪಯೋಗ ಆಗತ್ತೆ. ಯಾವ ತರ ಆಗತ್ತೆ ಅಂತಂದ್ರೆ, ಈ ನಮ್ಗೆ ಹೆಚ್ಚು ಪ್ರೊಸೆಸ್ಡ್ ಆಯಿಲ್ಸ್ನ ನಾವು ತಗೊಂಡಾಗ, ಈಗ ಪ್ಯಾಕೆಟ್ ಆಯಿಲ್ಸ್ ಏನ್ ಬರುತ್ತೆ, ಹೆಚ್ಚು ಪ್ರೊಸೆಸ್ಡ್ ಆಯಿಲ್ಸ್ ಎಲ್ಲ ಏನಾಗುತ್ತೆ, ಕಂಪ್ಲೀಟ್ಲಿ ರಿಫೈನ್ಡ್ ಆಗಿರುತ್ತೆ, ಅದರಲ್ಲಿ ಯಥೇಚ್ಛವಾದ ಕೆಮಿಕಲ್ಸ್ನ ಯೂಸ್ ಮಾಡ್ತಾ ಇರ್ತಾರೆ. ಈ ಕೆಮಿಕಲ್ಸ್ನ ಯೂಸ್ ಮಾಡೋದ್ರಿಂದ ಒಂದು ಇದು ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ನ ಜಾಸ್ತಿ ಆಗ್ತಾ ಹೋಗುತ್ತೆ, ಅದರ ಜೊತೆಗೆ ಅದರಲ್ಲಿರೋ ಪೌಷ್ಟಿಕಾಂಶ ಎಲ್ಲ ನಾಶಪಡಿಸ್ತಾ ಹೋಗುತ್ತೆ. ನಮ್ಮ ದೇಹಕ್ಕೆ ಯಾವುದೇ ಥರ ನ್ಯೂಟ್ರಿಷನ್ ಅದು ಕೊಡ್ತಾ ಹೋಗಲ್ಲ. ಯಾಕಂದ್ರೆ ನಮ್ಮ ದೇಹಕ್ಕೆ ವೈಟಮಿನ್ ಇ ಬಹು ಮುಖ್ಯ ಪಾತ್ರ ವಹಿಸೋದ್ರಿಂದ ಇದು ನಮಗೆ ಎಣ್ಣೆ ಮುಖಾಂತರ ನಮ್ಮ ದೇಹಕ್ಕೆ ಹೋಗ್ತಾ ಇರುತ್ತೆ. ಆ ಎಣ್ಣೆನೇ ನಮಗೆ ಕ್ವಾಲಿಟಿ ಇರಲ್ಲ ಅಂತಂದಾಗ ಆ ವಿಟಮಿನ್ ಡೆಫಿಷಿಯನ್ಸಿ ಆಗೋ ಚಾನ್ಸಸ್ ಇರುತ್ತೆ. ಯಾವಾಗ ಈ ವಿಟಮಿನ್ ಇ ಡೆಫಿಷಿಯನ್ಸಿ ಆಗುತ್ತೋ ಆವಾಗ ನಮಗೆ ಶುಗರ್ ಲೆವೆಲ್ಸ್ ಜಾಸ್ತಿ ಆಗ್ತಾ ಬರುತ್ತೆ. ಈ ವಿಟಮಿನ್ ಇ ನಮ್ಮ ದೇಹಕ್ಕೆ ಸರಿಯಾಗಿ ನಮ್ಮ ದೇಹಕ್ಕೆ ಅಬ್ಸಾರ್ಪ್ಷನ್ ಆಗಬೇಕು ಅಂದ್ರೆ ನಾವು ಗಾಣದ ಎಣ್ಣೆನ ಬಳಸಬೇಕು. ಈ ಗಾಣದ ಎಣ್ಣೆ ಯಾವುದು ಅಂತಂದ್ರೆ ನಿಮಗೆ ಸೂರ್ಯಕಾಂತಿ ಎಣ್ಣೆ ಸಿಗುತ್ತೆ, ಕಡಲೆ ಬೀಜ ಅಥವಾ ಶೇಂಗಾ ಎಣ್ಣೆ ಅಂತಲೂ ಕರೀತಾರೆ, ತೆಂಗಿನ ಎಣ್ಣೆ ಅಂತ ಕರಿತೀವಿ, ಆಲಿವ್ ಆಯಿಲ್ ಅಂತ ಕರಿತೀವಿ. ಇದನ್ನ ಯಾವ್ದು ನಿಮಗೆ ನಿಯರ್ ಬೈ ಯಾವ್ದು ಸಿಗುತ್ತೋ ಅದನ್ನ ಯೂಸ್ ಮಾಡ್ಬೋದು. ಆದ್ರೆ ಒಂದು ಸೂಕ್ಷ್ಮತೆಯನ್ನು ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು, ಏನು ಅಂತಂದ್ರೆ ಯಾವುದೇ ಎಣ್ಣೆ ಸಂಸ್ಕರಿತ ಆಗಿರಬಾರ್ದು, ಅಂದ್ರೆ ರಿಫೈನ್ಡ್ ಪ್ರೋಸೆಸ್ಡ್ ಯಾವುದೇ ಕಾರಣಕ್ಕೂ ಆಗಿರಬಾರ್ದು. ಅಂತ ಎಣ್ಣೆನ ಬಳಸೋದ್ರಿಂದ ಒಂದು ನಿಮ್ಮ ಬ್ಯಾಡ್ ಕೊಲೆಸ್ಟ್ರಾಲ್ ಮಟ್ಟವನ್ನು ಕಮ್ಮಿ ಮಾಡಕ್ಕೆ ಸಹಾಯ ಮಾಡುತ್ತೆ, ಹಾಗೆ ಶುಗರ್ ಕಂಟ್ರೋಲ್ನು ಮಾಡೋಕ್ಕೆ ಸಹಾಯ ಮಾಡುತ್ತೆ. ನಾವು ಅನ್ಕೊಂತೀವಿ ಎಣ್ಣೆ ತಿನ್ನೋದೇ ತಪ್ಪು ಅಲ್ಲ, ನಮ್ಮ ದೇಹಕ್ಕೆ ಫ್ಯಾಟ್ನ ಅವಶ್ಯಕತೆ ಇರುತ್ತೆ. ಯಾಕೆ ಅಂತಂದ್ರೆ ನಿಮ್ಮ ಹಾರ್ಮೋನ್ಸ್ನ ಕಂಟ್ರೋಲ್ ಮಾಡಬೇಕು ಅಂದ್ರೆ ಈ ಫ್ಯಾಟ್ ಹೆಲ್ಪ್ ಮಾಡ್ತಾ ಹೋಗುತ್ತೆ. ಯಾಕೆ ಅಂದ್ರೆ ನಮಗೆ ಹಶುವಾಗಿದೆ ಅಂದ್ರೆ ಲೆಪ್ಟಿನ್ ಹಾರ್ಮೋನ್, ನಮ್ಗೆ ಹೊಟ್ಟೆ ತುಂಬಿದೆ ಅಂತ ಗ್ರಿಲಿನ್ ಹಾರ್ಮೋನ್, ಈ ಹಾರ್ಮೋನ್ಸ್ನ ರಿಲೀಸ್ ಮಾಡಬೇಕು ಅಂದ್ರೆ ಈ ಫಾಸ್ಟ್ ಈ ಫ್ಯಾಟಿಂದ ಹೆಲ್ಪ್ ಮಾಡೋಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ಈ ಫ್ಯಾಟ್ನ ನಾವು ಸೇವನೆ ಮಾಡೋದ್ರಿಂದ ಆಟೋಮೆಟಿಕಲಿ ನಮಗೆ ಶುಗರ್ ಲೆವೆಲ್ಸು ಮತ್ತು ಕೊಲೆಸ್ಟ್ರಾಲ್ ಲೆವೆಲ್ಸ್ನ ಕೂಡ ಕಮ್ಮಿ ಮಾಡ್ತಾ ಬರುತ್ತೆ. ಹಾಗೆ ಪ್ರೊಸೆಸ್ಡ್ ಆಯಿಲ್ಸ್ನ ಯಾವ ಕಾರಣಕ್ಕೂ ತಗೋಬೇಡಿ, ಯಾಕೆಂದರೆ ಇದರಲ್ಲಿ ಕೆಮಿಕಲ್ಸ್ನ ಯಥೇಚ್ಛವಾಗಿ ಬಳಕೆ ಮಾಡಿರ್ತಾರೆ. ಇದರಿಂದ ಕ್ಯಾನ್ಸರ್ ಸೆಲ್ಸ್ ಡೆವಲಪ್ಮೆಂಟ್ ಆಗಿರಬಹುದು ಅಥವಾ ಅನ್ಕಂಟ್ರೋಲ್ಡ್ ಶುಗರ್ ಲೆವೆಲ್ಸಿಗೆ ಕೂಡ ಕಾರಣ ಆಗ್ಬೋದು. ಹಾಗೆ ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ನ ಕೂಡ ಜಾಸ್ತಿ ಮಾಡುವ ಸಾಧ್ಯತೆ ಇರುತ್ತೆ. ನೆಕ್ಸ್ಟು ನಾನ್ ವೆಜ್, ಮಾಂಸದ ಆಹಾರ ಅಂತ ಕರಿತೀವಿ. ಈ ಮಾಂಸ ಆಹಾರದಲ್ಲಿ ಎರಡು ಥರ ವಿಧ ಇದೆ. ಒಂದು ವೈಟ್ ಮೀಟ್ ಅಂತ ಕರಿತೀವಿ, ಒಂದು ರೆಡ್ ಮೀಟ್ಸ್ ಅಂತ ಕರಿತೀವಿ. ಈ ವೈಟ್ ಮೀಟಲ್ಲಿ ಯಾವ್ದು ಬರುತ್ತೆ? ಮೊಟ್ಟೆ, ಚಿಕನ್, ಕೋಳಿ ಮಾಂಸ, ಮೀನು, ಪ್ರಾನ್ಸ್ ಅಂತ ಏನು ಕರಿತೀವಿ, ಸೀಗಡಿ ಮೀನು ಅಂತ ಏನು ಕರಿತೀವಿ, ಎಲ್ಲ ವೈಟ್ ಮೀಟ್ನ ಕೆಟಗರಿಗೆ ಬರುತ್ತೆ. ಹಾಗೆ ರೆಡ್ ಮೀಟ್ಸ್ ಅಂದರೆ ಈಗ ಮಟನ್ನು, ಮಾಂಸಾಹಾರದಲ್ಲಿ ಮಟನ್ ಬರುತ್ತೆ, ಪೋರ್ಕ್ ಬರುತ್ತೆ, ಬೀಫ್ನ, ಇವನ್ನ ರೆಡ್ ಮೀಟ್ಸ್ ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಡಯಾಬಿಟಿಸ್ ಮಧುಮೇಹ ಹೊಂದಿರೋರು ಅವರು ಮಾಂಸಾಹಾರ ಸೇವನೆ ಮಾಡ್ತಾ ಇದ್ರೆ ಈ ನಾನ್ ವೆಜ್ನ ಕೂಡ ಇನ್ಕ್ಲೂಡ್ ಮಾಡೋದ್ರಿಂದ ಶುಗರ್ ಮಟ್ಟ ಬೇಗ ಕಮ್ಮಿ ಆಗ್ತಾ ಬರುತ್ತೆ. ಯಾಕೆ ಅಂತಂದ್ರೆ ಈ ನಾನ್ ವೆಜ್ ಆಹಾರದಲ್ಲಿ ಯಾವುದೇ ಥರ ಕಾರ್ಬೋಹೈಡ್ರೇಟ್ ಅಂಶ ಇರಲ್ಲ, ಹೇರಳವಾದ ಖನಿಜಗಳು ಹಾಗೆ ಜೀವಸತ್ವಗಳು ಹೊಂದಿರುತ್ತೆ. ವೈಟಮಿನ್ಸ್ ಅಂಡ್ ಮಿನರಲ್ಸ್ ಹೊಂದಿರುವುದರಿಂದ ಇದು ನಮ್ಮ ದೇಹಕ್ಕೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಪ್ರೊವೈಡ್ ಮಾಡ್ತಾ ಹೋಗುತ್ತೆ, ಬೇಗ ಶುಗರ್ ಕಂಟ್ರೋಲ್ಸ್ಗೂ ಸಹಾಯ ಮಾಡುತ್ತೆ. ಯಥೇಚ್ಛವಾದ ವೈಟಮಿನ್ ಬಿ ಟ್ವೆಲ್ ಹೇರಳವಾದ ಅಂಶ ಇರೋದು ಅಂದರೆ ನಮಗೆ ನಾನ್ ವೆಜ್ ಆಹಾರದಲ್ಲಿ ಹೇರಳವಾದ ವೈಟಮಿನ್ ಬಿ ಟ್ವೆಲ್ ಸಿಗ್ತಾ ಹೋಗುತ್ತೆ. ನಾವು ಮೊಟ್ಟೆ ಸೇವನೆಯಿಂದ, ಈಗ ಮೊಟ್ಟೆ ನಾವು ತಿನ್ಬೇಕಾದ್ರೆ ಬರೀ ಬಿಳಿ ಭಾಗ ತಿನ್ನಬೇಕು, ನಾವು ಹಳದಿ ಭಾಗ ತಿಂದರೆ ಫ್ಯಾಟ್ ಆಗುತ್ತೆ ಅಂತ ಎಲ್ಲರೂ ಮಧುಮೇಹ ಹೊಂದಿರೋರು ಬಿಸಾಕ್ತಾ ಇರ್ತಾರೆ. ಆದರೆ ಯಾವ ಕಾರಣಕ್ಕೂ ಮಾಡಬೇಡಿ. ಹಳದಿ ಭಾಗದಲ್ಲಿ ನಿಮಗೆ ಎಲ್ಲ ಥರ ಪೋಷಕಾಂಶ ಸಿಗೋದು ಹಳದಿ ಭಾಗದಲ್ಲಿ. ಈ ಹಳದಿ ಭಾಗದಲ್ಲಿ ನಿಮಗೆ ಹೇರಳವಾದ vitamin D, B twelve, iron ಮತ್ತೆ ಯಥೇಚ್ಛವಾದ ಪ್ರೋಟೀನ್, ಅಮೈನೋ ಆಸಿಡ್ಸ್ ಹೊಂದಿರುತ್ತೆ. ನೀವು ದಿನಕ್ಕೆ ಎರಡರಿಂದ ಮೂರು ಇಡೀ ಮೊಟ್ಟೆನ ಸೇವನೆ ಮಾಡಬಹುದು. ಅದ್ರಗಿಂತ ಜಾಸ್ತಿ ಸೇವನೆ ಮಾಡ್ತಾ ಇದ್ದೀರಾ ಅಂತಂದ್ರೆ ಒಂದ್ಸತಿ ನೀವು ವೈದ್ಯರ ಬಳಿ ಹೋಗಿ ಇದನ್ನ ಸಲಹೆ ತಗೊಂಡು ಸೇವನೆ ಮಾಡೋದು ಉತ್ತಮ. ಈ ನಾನ್ ವೆಜ್ನ ಸೇವನೆ ಈಗ ನಾವು ಚಿಕನ್ ಆಗಲಿ ಮಟನ್ ಆಗಲಿ ತಗೊಂಡ್ಬೇಕಾದ್ರೆ ಇದರ ಸ್ಕಿನ್ ಏನಿರುತ್ತೆ ಅದನ್ನ ತಗೊಳೋದು ಬೇಡ. ಇದರಲ್ಲಿ ಸ್ಯಾಚುರೇಟೆಡ್ ಫ್ಯಾಟಿ ಆಸಿಡ್ಸ್ ಅಂತ ಏನಿರುತ್ತೆ ಹೇರಳವಾಗಿರುತ್ತೆ. ಆರ್ಗನ್ ಮೀಟ್ಸ್ ಅಂತ ಹೇಳ್ತೀವಿ. ಈಗ ಲಿವರು, ಆ ಥರ ಬ್ರೈನ್, ಈ ಥರದ್ದು ಏನಾದರೂ ನೀವು ಸೇವನೆ ಮಾಡ್ತಾ ಇದ್ರೆ ಅದರಲ್ಲಿ ಯಥೇಚ್ಛವಾದ ಸ್ವಲ್ಪ ವಿಸರಲ್ ಫ್ಯಾಟ್ ಇರೋದ್ರಿಂದ ನೀವು ಆದಷ್ಟು ಅದನ್ನ ಅವಾಯ್ಡ್ ಮಾಡೋದು ಒಳ್ಳೇದು, ಅಥವಾ ಯಾವಾಗಾದ್ರೂ ಒಂದು ಸತಿ ಸೇವನೆ ಮಾಡೋದು ಒಳ್ಳೇದು. ಈಗ ಲೀನ್ ಮೀಟ್ಸ್ ಅಂತ ಹೇಳ್ತೀವಿ, ಅಂದ್ರೆ ಈ ನಾನ್ ವೆಜ್ ಅಲ್ಲಿ ಮೀಟ್ ಭಾಗ ಅಂತ ಏನಿರುತ್ತೆ ಅದನ್ನ ನೀವು ಯಥೇಚ್ಛವಾಗಿ ರೆಗ್ಯುಲರ್ ಕೂಡ ಕನ್ಸಂಪ್ಷನ್ ಮಾಡಬಹುದು. ಈ ಕನ್ಸಂಪ್ಷನ್ ಇಂದ ನಿಮ್ಗೆ ಯಥೇಚ್ಛವಾದ ಪ್ರೋಟೀನ್ ಕೂಡ ರೀಚ್ ಆಗ್ತಾ ಹೋಗುತ್ತೆ, rebuilding of a cells formation ಆಗೋ ಆಗುತ್ತೆ, ಆಮೇಲೆ ಫ್ಯಾಟ್ ರಿಡಕ್ಷನ್ ಮತ್ತೆ ಶುಗರ್ ಕಂಟ್ರೋಲಿಗೂ ಕೂಡ ಇದು ಸಹಾಯ ಮಾಡುತ್ತೆ. ಈ ನಾನ್ ವೆಜ್ನ ಯಾವ ತರ ಇನ್ಕ್ಲೂಡ್ ಮಾಡ್ಬೋದಪ್ಪ ಅಂತಂದ್ರೆ ಯಾವುದೇ ಕಾರಣಕ್ಕೂ ಇದರ ಹಸಿಯಾಗಿ, ಈಗ ಮೊಟ್ಟೆ ಆಗಲಿ ಹಸಿಯಾಗಿ ತಿನ್ನೋದು, ಆ ಥರ ಕುಡಿಯೋದು, ಆ ಥರದ್ದು ಯಾವುದೇ ಕಾರಣಕ್ಕೂ ಮಾಡೋ ಹಾಗಿಲ್ಲ. ನೀವು ನಾನ್ ವೆಜ್ನ ಸೇವನೆ ಮಾಡ್ತಾ ಇದ್ರೆ ಚೆನ್ನಾಗಿ ಬೇಯಿಸಿ ಅದನ್ನ ಸೇವನೆ ಮಾಡ್ಬೇಕಾಗತ್ತೆ. ಮೊಟ್ಟೆ ಆಗಿರ್ಲಿ ಅಥವಾ ಯಾವುದೇ ತರ ನಾನ್ ವೆಜ್ನ ಬಳಸಿದ್ರೆ. ಒಂದು ಇದರಲ್ಲಿ ನಾನ್ ವೆಜ್ನ ಸೇವನೆ ಮಾಡ್ಬೇಕಾದ್ರೆ ಡೀಪ್ ಫ್ರೈ ಮಾಡೋ ಹಾಗಿಲ್ಲ. ಈ ಡೀಪ್ ಫ್ರೈ ಅಂತಂದ್ರೆ ಏನ್ ಹೇಳ್ತೀವಿ, ಎಣ್ಣೆ ಒಳಗೆ ತುಂಬಾ ಹೊತ್ತು ಕರಿತೀವಿ. ಈ ನಾನ್ ವೆಜ್ ನಮ್ಮ ನಾವು ಹಾಗೆ ಸೇವನೆ ಮಾಡಿದ್ರೆ ಅಂದ್ರೆ ಚೆನ್ನಾಗಿ ಕುಕ್ ಮಾಡಿ ಸೇವನೆ ಮಾಡೋದು ಒಳ್ಳೇದು. ಆದ್ರೆ ಡೀಪ್ ಫ್ರೈ ಮಾಡಿದಾಗ ಇದು ಬ್ಯಾಡ್ ಪ್ರಾಪರ್ಟಿಯಾಗಿ ಟರ್ನ್ ಆಗುತ್ತೆ. ಆವಾಗ ನಮ್ಮ ದೇಹಕ್ಕೆ ಇನ್ಫ್ಲಮೇಷನ್, ಉರಿಯೂತ ಅಂತ ಸಮಸ್ಯೆಯನ್ನ ಫಾರ್ಮೇಷನ್ ಮಾಡೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಯಾವ ತರ ತಗೋಬೇಕು ಆಹಾರನ ಅನ್ನೋದು ಕೂಡ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ವೀಕ್ಷಕರೇ, ಇಲ್ಲಿ ತನಕ ನಾನು ಡಯಾಬಿಟಿಸ್ಗೋಸ್ಕರ ಎಲ್ಲ ಥರ Super foods ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟೆ. ಇದೇ ಥರ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು Super foods ಬಗ್ಗೆ ತಿಳಿಸ್ಕೊಡ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ ayushtv. ನಮಸ್ಕಾರ.